ಒಂದು ಸಣ್ಣ ಸುಳ್ಳು ದೊಡ್ಡ ಸಮಸ್ಯೆಯನ್ನು ಪರಿಹರಿಸಬಲ್ಲದು ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಸತ್ಯವನ್ನು ಬಹಿರಂಗಪಡಿಸುವುದಕ್ಕಿಂತ ಮರೆಮಾಡುವುದು ಸುಲಭವೆಂದು ತೋರುವ ಕ್ಷಣಗಳನ್ನು ನಾವೆಲ್ಲರೂ ಎದುರಿಸುತ್ತೇವೆ. ಇದು ಎಲಿಯಾಸ್ ಕಥೆ. ಎಲಿಯಾಸ್ ಬುದ್ಧಿವಂತ ಹುಡುಗನಾಗಿದ್ದನು, ಆದರೆ ಅವನು ಒಂದು ಭಾರವಾದ ಹೊರೆಯನ್ನು ಹೊತ್ತಿದ್ದನು. ಅವನ ತಂದೆ, ಮಿಸ್ಟರ್ ಅಲಿಸ್ಟೇರ್, ದೊಡ್ಡ, ಯಶಸ್ವಿ ವ್ಯಾಪಾರವನ್ನು ನಡೆಸುತ್ತಿದ್ದ ಬಹಳ ಗಂಭೀರ ವ್ಯಕ್ತಿ. ಮಿಸ್ಟರ್ ಅಲಿಸ್ಟೇರ್ ಪ್ರಯತ್ನಿಸುವುದರಲ್ಲಿ ನಂಬಿಕೆ ಇಡಲಿಲ್ಲ. ಅವರು ಕೇವಲ ಗೆಲ್ಲುವಲ್ಲಿ ನಂಬಿಕೆ ಇಟ್ಟರು. ಎಲಿಯಾಸ್ ತನ್ನ ಯೋಜನೆಯಿಗಾಗಿ ಪ್ರಾದೇಶಿಕ ವಿಜ್ಞಾನ ಮೇಳಕ್ಕೆ 6 ತಿಂಗಳು ಕೆಲಸ ಮಾಡಿದ್ದನು. ಇದು ಸಾಮಾನ್ಯ ಮೇಳವಾಗಿರಲಿಲ್ಲ. ಮೊದಲ ಬಹುಮಾನ $10,000 ವಿದ್ಯಾರ್ಥಿವೇತನ ಮತ್ತು ರಾಷ್ಟ್ರೀಯ ಸ್ಪರ್ಧೆಗೆ ಗೋಲ್ಡನ್ ಟಿಕೆಟ್ ಆಗಿತ್ತು. "ನೀನು ಗೆಲ್ಲಲೇಬೇಕು, ಎಲಿಯಾಸ್," ಎಂದು ಅವನ ತಂದೆ ಅವನ ತಣ್ಣನೆಯ ಮತ್ತು ಕಠಿಣ ಧ್ವನಿಯಲ್ಲಿ ಹೇಳಿದ್ದರು. "ಗೆಲ್ಲುವುದು ಮಾತ್ರ ಈ ಜಗತ್ತಿನಲ್ಲಿ ನಿನ್ನ ಮೌಲ್ಯವನ್ನು ಸಾಬೀತುಪಡಿಸುವ ಏಕೈಕ ವಿಷಯ." ಎಲಿಯಾಸ್ ಅದರ ಬಗ್ಗೆ ಯೋಚಿಸಿದಾಗಲೆಲ್ಲಾ ಅನಾರೋಗ್ಯದಿಂದ ಬಳಲುತ್ತಿದ್ದನು. ಬೇರೆ ಯಾವುದಕ್ಕಿಂತಲೂ ಹೆಚ್ಚಾಗಿ ತನ್ನ ತಂದೆಯನ್ನು ಮೆಚ್ಚಿಸಲು ಅವನು ಬಯಸಿದನು. ಅವನ ಯೋಜನೆ ಸೌರಶಕ್ತಿಯನ್ನು ಬಳಸಿಕೊಂಡು ಕೊಳಕು ನೀರನ್ನು ಸ್ವಚ್ಛಗೊಳಿಸುವ ಅದ್ಭುತ ಯಂತ್ರವಾಗಿತ್ತು. ಅವನು ಅದನ್ನು ಸೌರ ಶೋಧಕ 3000 ಎಂದು ಕರೆದನು. ಆದರೆ ಅಂತಿಮ ತೀರ್ಪಿನ 2 ದಿನಗಳ ಮೊದಲು ಯಂತ್ರವು ವಿಫಲವಾಯಿತು. ಪಂಪ್ ತುಂಬಾ ದುರ್ಬಲವಾಗಿತ್ತು ಮತ್ತು ನೀರು ಕೊಳಕಾಗಿಯೇ ಇತ್ತು. ಎಲಿಯಾಸ್ ತನ್ನ ಗ್ಯಾರೇಜ್ ಪ್ರಯೋಗಾಲಯದಲ್ಲಿ ಕುಳಿತಿದ್ದನು, ಗ್ರೀಸ್ ಮತ್ತು ಹತಾಶೆಯಿಂದ ಆವೃತವಾಗಿದ್ದನು. ಅವನು ಹತಾಶೆಯಲ್ಲಿ ವರ್ಕ್ಬೆಂಚ್ ಮೇಲೆ ಗುದ್ದಿದನು ಮತ್ತು ಸೋಲಿನ ಕಣ್ಣೀರು ಅವನ ಕೆನ್ನೆಗಳ ಮೇಲೆ ಹರಿಯಿತು. ತಾನು ವಿಫಲನಾಗಿದ್ದೇನೆ ಎಂದು ತನ್ನ ತಂದೆಗೆ ಹೇಳಬೇಕು ಎಂದು ಅವನಿಗೆ ತಿಳಿದಿತ್ತು, ಆದರೆ ಆ ಆಲೋಚನೆಯು ಅವನನ್ನು ಆಳವಾದ ಭಯದಿಂದ ತುಂಬಿಸಿತು. "ಅವರು ನನ್ನನ್ನು ನಿಷ್ಪ್ರಯೋಜಕ ಎಂದು ನೋಡುತ್ತಾರೆ," ಎಂದು ಎಲಿಯಾಸ್ ಯೋಚಿಸಿದನು, ಅವನ ಹೃದಯ ಮುಳುಗಿತು. ಅವನಿಗೆ ಒಂದು ಪವಾಡ ಬೇಕಿತ್ತು, ಬಹಳ ದೊಡ್ಡ ಪವಾಡ. ಅದೇ ಸಂಜೆ, ಅವನು ತನ್ನ ಸ್ನೇಹಿತೆ ಮಾಯಾಳನ್ನು ಭೇಟಿ ಮಾಡಿದನು. ಮಾಯಾ ಕೂಡ ವಿಜ್ಞಾನ ಮೇಳದ ಫೈನಲಿಸ್ಟ್ ಆಗಿದ್ದಳು, ಆದರೆ ಅವಳು ಶುದ್ಧ ಆವಿಷ್ಕಾರದ ಸಂತೋಷಕ್ಕಾಗಿ ಕೆಲಸ ಮಾಡುತ್ತಿದ್ದಳು. ಅವಳು ನೆಲದಲ್ಲಿನ ಅತ್ಯಂತ ಸಣ್ಣ ಕಂಪನಗಳನ್ನು ಅಳೆಯಬಲ್ಲ ಒಂದು ಸಣ್ಣ ಸಾಧನವನ್ನು ನಿರ್ಮಿಸುತ್ತಿದ್ದಳು. ಅವಳ ಯೋಜನೆ ಸರಳವಾಗಿತ್ತು, ಆದರೆ ನಂಬಲಾಗದಷ್ಟು ಚುರುಕಾಗಿತ್ತು ಮತ್ತು ಸಂಪೂರ್ಣವಾಗಿ ಕೆಲಸ ಮಾಡುತ್ತಿತ್ತು. ಎಲಿಯಾಸ್ ಅವಳ ಶೆಡ್ಗೆ ಪ್ರವೇಶಿಸಿದಾಗ, ಅವಳು ಸಂತೋಷದಿಂದ ತನ್ನ ಸಾಧನದೊಳಗೆ ಒಂದು ಸಣ್ಣ, ಸ್ಪಷ್ಟ ಗಾಜಿನ ಗೋಲಿಯನ್ನು ಹೊಂದಿಸುತ್ತಿದ್ದಳು. ಈ ಗೋಲಿಯು ಪ್ರಮುಖವಾಗಿತ್ತು. ಅದು ಸಂಪೂರ್ಣವಾಗಿ ಸುತ್ತುತ್ತಿತ್ತು, ಎಲ್ಲಾ ಘರ್ಷಣೆಯನ್ನು ಕಡಿಮೆ ಮಾಡಿತು ಮತ್ತು ಸಣ್ಣ ಗೇರ್ಗೆ ಸುಗಮವಾಗಿ ಕೆಲಸ ಮಾಡಲು ಅವಕಾಶ ಮಾಡಿಕೊಟ್ಟಿತು. "ಇದು ರಹಸ್ಯ," ಎಂದು ಮಾಯಾ ಅದನ್ನು ಮೇಲೆತ್ತಿ ಹೇಳಿದಳು. "ಅತ್ಯಂತ ಚಿಕ್ಕ ಭಾಗವು ಅತ್ಯಂತ ಮುಖ್ಯವಾದದ್ದು." ಎಲಿಯಾಸ್ನ ಕಣ್ಣುಗಳು ಗೋಲಿಯಿಂದ ದೂರ ಸರಿಯಲಿಲ್ಲ. ಅವನು ತಕ್ಷಣ ನೋಡಿದನು. ಅವನ ದುರ್ಬಲ ಪಂಪ್ನ ಘರ್ಷಣೆಯ ಸಮಸ್ಯೆಯನ್ನು ಆ ನಿರ್ದಿಷ್ಟ ಗೋಲಿಯಿಂದ ಸರಿಪಡಿಸಬಹುದು. ಇದು ಸಾಮಾನ್ಯ ಗೋಲಿಯಾಗಿರಲಿಲ್ಲ. ಇದು ಒಂದು ವಿಶೇಷ, ಅತಿ ನಯವಾದ, ಕೈಗಾರಿಕಾ ದರ್ಜೆಯ ಗಾಜಿನ ಚೆಂಡಾಗಿತ್ತು, ಇದನ್ನು ತ್ವರೆಯಾಗಿ ಕಂಡುಹಿಡಿಯುವುದು ಬಹುತೇಕ ಅಸಾಧ್ಯವಾಗಿತ್ತು.
ನಂತರ ಮಾಯಾ ಸ್ವಲ್ಪ ಜ್ಯೂಸ್ ತರಲು ಒಂದು ಕ್ಷಣ ಶೆಡ್ನಿಂದ ಹೊರಗೆ ಹೋದಳು. ಎಲಿಯಾಸ್ ಅವಳ ವರ್ಕ್ಬೆಂಚ್ ಬಳಿ ನಿಂತಿದ್ದನು, ಅವನ ಕೈ ನಡುಗುತ್ತಿತ್ತು. ಅವನ ಮನಸ್ಸು ಓಡಿತು, ಇದು ಕೇವಲ ಒಂದು ಸಣ್ಣ ಗೋಲಿ. ಅವಳು ಅದನ್ನು ನೆನಪಿಸಿಕೊಳ್ಳುವುದಿಲ್ಲ. ನಾನು ಅದನ್ನು ನಂತರ ಹಿಂದಿರುಗಿಸಬಹುದು. ನಾನು ಅಪ್ಪನಿಗಾಗಿ ಗೆಲ್ಲಲೇಬೇಕು. ಅವನು ಕೇವಲ ಒಂದು ಕ್ಷಣ ತನ್ನ ಆತ್ಮಸಾಕ್ಷಿಯೊಂದಿಗೆ ಹೋರಾಡಿದನು. ನಂತರ ಅವನು ತನ್ನ ಭಯಾನಕ ಆಯ್ಕೆಯನ್ನು ಮಾಡಿದನು. ಒಂದು ತ್ವರಿತ, ಭಯಾನಕ ಚಲನೆಯೊಂದಿಗೆ ಅವನು ಮಾಯಾಳ ಸಾಧನದಿಂದ ಗಾಜಿನ ಗೋಲಿಯನ್ನು ಕಿತ್ತುಕೊಂಡು ಅದನ್ನು ತನ್ನ ಜೇಬಿಗೆ ಜಾರಿಸಿದನು. ಅವನ ಉಸಿರು ಗಂಟಲಲ್ಲಿ ಸಿಕ್ಕಿಬಿದ್ದಿತು ಮತ್ತು ಅಪರಾಧದ ಒಂದು ಶೀತ ಅಲೆ ಅವನ ಮೇಲೆ ಹರಿಯಿತು. ಮಾಯಾ ಹಿಂತಿರುಗಿದಾಗ ಅವಳು ಏನನ್ನೂ ಗಮನಿಸಲಿಲ್ಲ. ಎಲಿಯಾಸ್ ಬೇಗನೆ ಒಂದು ನೆಪವನ್ನು ಸೃಷ್ಟಿಸಿದನು ಮತ್ತು ಹೊರಗೆ ಧಾವಿಸಿದನು, ತನ್ನ ಸ್ನೇಹಿತೆಯನ್ನು ನಗುತ್ತಾ ಮತ್ತು ಕೆಲಸ ಮಾಡುತ್ತಾ ಬಿಟ್ಟುಹೋದನು. ಅವನು ಒಂದೇ ಸಮಯದಲ್ಲಿ ಗೂಢಚಾರ, ಮೋಸಗಾರ ಮತ್ತು ಕೆಟ್ಟ ಸ್ನೇಹಿತನಂತೆ ಭಾವಿಸಿದನು. ಅವನು ನೇರವಾಗಿ ತನ್ನ ಪ್ರಯೋಗಾಲಯಕ್ಕೆ ಹಿಂದಿರುಗಿದನು. ಅವನು ಕದ್ದ ಗಾಜಿನ ಗೋಲಿಯನ್ನು ಸೌರಶೋಧಕ 3000ರ ಪಂಪ್ಗೆ ತ್ವರಿತವಾಗಿ ಅಳವಡಿಸಿದನು. ಅವನು ಯಂತ್ರವನ್ನು ಪ್ರಾರಂಭಿಸಿದನು. ರೂಮ್ ಪಂಪ್ ಈಗ ಸಂಪೂರ್ಣವಾಗಿ, ಸದ್ದಿಲ್ಲದೆ ಮತ್ತು ಅಗತ್ಯವಿರುವ ಶಕ್ತಿಯೊಂದಿಗೆ ಕೆಲಸ ಮಾಡುತ್ತಿತ್ತು. ಕೊಳಕು ನೀರು ಒಳಗೆ ಹೋಯಿತು ಮತ್ತು ಶುದ್ಧ, ಹೊಳೆಯುವ ನೀರು ಹೊರಗೆ ಬಂದಿತು. ಎಲಿಯಾಸ್ ಯುದ್ಧವನ್ನು ಗೆದ್ದಿದ್ದನು, ಆದರೆ ತನ್ನೊಳಗಿನ ಯುದ್ಧವನ್ನು ಸೋತಿದ್ದನು. ಅವನ ಬಳಿ ಅವನ ಪರಿಪೂರ್ಣ, ವಿಜೇತ ಯೋಜನೆ ಇತ್ತು, ಆದರೆ ಪಂಪ್ನಲ್ಲಿನ ಗೋಲಿಯು ಅವನ ಸ್ವಂತ ಹೊಟ್ಟೆಯಲ್ಲಿ ಭಾರವಾದ ಕಲ್ಲಿನಂತೆ ಭಾಸವಾಯಿತು. ಮರುದಿನ ಅಂತಿಮ ತೀರ್ಪು ದಿನವಾಗಿತ್ತು. ಮಿಸ್ಟರ್ ಅಲಿಸ್ಟೇರ್ ಹೆಮ್ಮೆಯಿಂದ ತನ್ನ ಮಗನ ಯೋಜನೆಯ ಪಕ್ಕದಲ್ಲಿ ನಿಂತಿದ್ದರು. ಅವರ ಮುಖವು ಈಗಾಗಲೇ ವಿಜಯದ ಮುಖವಾಡವಾಗಿತ್ತು. ಅವನು ಎಲಿಯಾಸ್ನ ಭುಜದ ಮೇಲೆ ತಟ್ಟಿದನು ಮತ್ತು ಅಪರೂಪದ ಸಣ್ಣ ನಗುವನ್ನು ನೀಡಿದನು. ನೀನು ನನ್ನನ್ನು ನಿರಾಶೆಗೊಳಿಸುವುದಿಲ್ಲ ಎಂದು ನನಗೆ ಗೊತ್ತಿತ್ತು ಎಂದು ಅವನು ಪಿಸುಗುಟ್ಟಿದನು. ಈ ಸಣ್ಣ ನಗು ಎಲಿಯಾಸ್ಗೆ ತನ್ನ ತಂದೆಯ ಕೋಪಕ್ಕಿಂತ ಕೆಟ್ಟದಾಗಿ ಭಾಸವಾಯಿತು. ಅವನು ಕೋಣೆಯ ಇನ್ನೊಂದು ಭಾಗಕ್ಕೆ ನೋಡಿದನು ಮತ್ತು ಮಾಯಾಳನ್ನು ನೋಡಿದನು. ಅವಳ ಮುಖ ಬಿಳಿಚಿಕೊಂಡಿತ್ತು ಮತ್ತು ಅವಳ ಭುಜಗಳು ಕುಸಿದಿದ್ದವು. ಅವಳ ಕಂಪನ ಸಾಧನವು ನಿಶ್ಚಲವಾಗಿ ಮತ್ತು ಮೌನವಾಗಿತ್ತು. ನ್ಯಾಯಾಧೀಶರು ಅವಳನ್ನು ಹಾದುಹೋಗುತ್ತಿದ್ದರು. ಎಲಿಯಾಸ್ ಅವಳ ಕಡೆಗೆ ನಡೆದನು, ಅವನ ಕಾಲುಗಳು ದುರ್ಬಲವೆಂದು ಭಾಸವಾಯಿತು. ಏನಾಯಿತು ಎಂದು ಅವನು ನಡುಗುವ ಧ್ವನಿಯಲ್ಲಿ ಕೇಳಿದನು. ಮಾಯಾ ಅವನನ್ನು ನೋಡಿದಳು, ಅವಳ ಕಣ್ಣುಗಳು ದೊಡ್ಡದಾಗಿ ಮತ್ತು ದುಃಖಿತವಾಗಿದ್ದವು. ನನಗೆ ಗೊತ್ತಿಲ್ಲ, ನನ್ನ ಗೇರ್ ತಿರುಗುತ್ತಿಲ್ಲ ಎಂದು ಅವಳು ಹೇಳಿದಳು. ತುಂಬಾ ಘರ್ಷಣೆಯಿದೆ. ಆ ಸಣ್ಣ ಗೋಲಿ ಹೋಗಿದೆ. ನಾನು ಹೇಗಾದರೂ ಅದನ್ನು ಕಳೆದುಕೊಂಡಿರಬೇಕು. ಭೂಮಿಯು ತನ್ನನ್ನು ಸಂಪೂರ್ಣವಾಗಿ ನುಂಗಬೇಕೆಂದು ಎಲಿಯಾಸ್ ಬಯಸಿದನು. ಅವನು ತನ್ನ ಸುಳ್ಳಿನ ನೇರ ಫಲಿತಾಂಶವನ್ನು ನೋಡುತ್ತಿದ್ದನು. ಅವನ ಉತ್ತಮ ಸ್ನೇಹಿತೆ ಅವನಿಂದಾಗಿ ವಿಫಲಳಾಗಲಿದ್ದಳು. ಅವನು ಸತ್ಯವನ್ನು ಹೇಳಲು, ಒಪ್ಪಿಕೊಳ್ಳಲು ತನ್ನ ಬಾಯಿಯನ್ನು ತೆರೆದನು, ಆದರೆ ನಂತರ ಅವನು ತನ್ನ ತಂದೆ ತನ್ನನ್ನು ನೋಡುತ್ತಿರುವುದನ್ನು ನೋಡಿದನು. ಅವನು ತನ್ನ ಬಾಯಿಯನ್ನು ಮುಚ್ಚಿದನು. ನೀನು ಕೇವಲ ಒಂದು ಸ್ಕ್ರೂವನ್ನು ಬಿಗಿಗೊಳಿಸಬೇಕಾಗಬಹುದು ಎಂದು ಅವನು ಮತ್ತೆ ಸುಳ್ಳು ಹೇಳಿದನು, ದೊಡ್ಡದನ್ನು ಮುಚ್ಚಲು ಎರಡನೆಯ, ಸಣ್ಣ ಸುಳ್ಳು. ಅವನು ಅವಳ ಕಡೆಯಿಂದ ಬೇಗನೆ ಹೊರಟು ಹೋದನು, ಅವನ ಹೃದಯವು ಅವನ ಎದೆಯಲ್ಲಿ ಉನ್ಮಾದದ ಡ್ರಮ್ನಂತೆ ಬಡಿಯುತ್ತಿತ್ತು.
ಬಹುಮಾನ ಸಮಾರಂಭ ಪ್ರಾರಂಭವಾಯಿತು. ನ್ಯಾಯಾಧೀಶರು ಕಂಚಿನ ಮತ್ತು ಬೆಳ್ಳಿಯ ಬಹುಮಾನ ವಿಜೇತರನ್ನು ಕರೆದರು. ಎಲಿಯಾಸ್ ಗಟ್ಟಿಯಾಗಿ ನಿಂತಿದ್ದನು, ಅವನ ಕೈಗಳು ಬೆವರಿನಿಂದ ಒದ್ದೆಯಾಗಿದ್ದವು. ತದನಂತರ ದೊಡ್ಡ ಘೋಷಣೆ ಬಂದಿತು ಮತ್ತು $10,000 ವಿದ್ಯಾರ್ಥಿವೇತನ ಮತ್ತು ರಾಷ್ಟ್ರೀಯ ವಿಜ್ಞಾನ ಮೇಳಕ್ಕೆ ಗೋಲ್ಡನ್ ಟಿಕೆಟ್ನ ವಿಜೇತರು. ಸೌರ ಶೋಧಕ 3000ಗಾಗಿ ಎಲಿಯಾಸ್ ಅಲಿಸ್ಟೇರ್. ಮಿಸ್ಟರ್ ಅಲಿಸ್ಟೇರ್ ಜೋರಾಗಿ ಹರ್ಷೋದ್ಗಾರ ಮಾಡಿದರು, ಎಲಿಯಾಸ್ನನ್ನು ಎತ್ತಿಕೊಂಡು ತಬ್ಬಿಕೊಂಡರು. ಎಲಿಯಾಸ್ ಬೃಹತ್ ಚೆಕ್ ಅನ್ನು ಹಿಡಿದಿದ್ದನು, ಆದರೆ ಸಂತೋಷವು ಕಹಿ, ಕೊಳೆತ ರುಚಿಯಾಗಿತ್ತು. ಅವನು ಜನಸಂದಣಿಯಲ್ಲಿ ಮಾಯಾಳನ್ನು ನೋಡಿದನು. ಅವಳು ನಗಲು ಮತ್ತು ಚಪ್ಪಾಳೆ ತಟ್ಟಲು ಕಷ್ಟಪಡುತ್ತಿದ್ದಳು, ಆದರೆ ಅವಳ ಕಣ್ಣುಗಳು ತಾನು ಉಂಟುಮಾಡಿದ್ದೇನೆ ಎಂದು ಅವನಿಗೆ ತಿಳಿದಿದ್ದ ಆಳವಾದ ದುಃಖದಿಂದ ತುಂಬಿದ್ದವು. ಆ ರಾತ್ರಿ ಅವನಿಗೆ ನಿದ್ರೆ ಬರಲಿಲ್ಲ. ಗಾಜಿನ ಗೋಲಿಯು ಈಗ ಅವನ ವಿಜೇತ ಯಂತ್ರದೊಳಗೆ ಸಿಮೆಂಟ್ನಿಂದ ಭದ್ರಪಡಿಸಲ್ಪಟ್ಟಿತ್ತು, ಅವನ ಆತ್ಮದಲ್ಲಿ ಉರಿಯುತ್ತಿರುವ ತೂಕದಂತೆ ಭಾಸವಾಯಿತು. ಅವನಿಗೆ ಬಹುಮಾನ, ವೈಭವ ಮತ್ತು ಅವನ ತಂದೆಯ ಅಪರೂಪದ ಅನುಮೋದನೆ ಸಿಕ್ಕಿತು, ಆದರೆ ಅವನು ತನ್ನ ಶಾಂತಿಯನ್ನು ಕಳೆದುಕೊಂಡಿದ್ದನು. ಮರುದಿನ ಬೆಳಿಗ್ಗೆ ಅವನು ಊಹಿಸಲು ಸಾಧ್ಯವಿಲ್ಲದ ಅತ್ಯಂತ ಕಷ್ಟಕರವಾದ ಕೆಲಸವನ್ನು ಮಾಡಿದನು. ಅವನು ತನ್ನ ತಂದೆಯ ಕಚೇರಿಗೆ ನಡೆದನು, ಅದು ಅವನಿಗೆ ಕರೆದಾಗ ಮಾತ್ರ ಪ್ರವೇಶಿಸುವ ಸ್ಥಳವಾಗಿತ್ತು. ಅವನ ತಂದೆ ಹೆಮ್ಮೆಯಿಂದ ಬಹುಮಾನದ ಚೆಕ್ ಅನ್ನು ಪ್ರದರ್ಶಿಸುತ್ತಿದ್ದರು. ಕುಳಿತುಕೋ, ನನ್ನ ಮಗ, ಎಂದು ಅವನ ತಂದೆ ಪ್ರಾಮಾಣಿಕ, ಹೆಮ್ಮೆಯ ನಗುವಿನೊಂದಿಗೆ ಹೇಳಿದರು. ನಾವು ಆಚರಿಸುತ್ತೇವೆ. ನೀನು ನನಗೆ ತುಂಬಾ ಹೆಮ್ಮೆ ತಂದಿದ್ದೀಯೆ. ಎಲಿಯಾಸ್ ಕುಳಿತುಕೊಳ್ಳಲಿಲ್ಲ. ಅವನು ನೇರವಾಗಿ ನಿಂತನು, ಅವನ ಕೈಗಳು ನಡುಗುತ್ತಿದ್ದವು, ಆದರೆ ಅವನ ಧ್ವನಿ ಸ್ಥಿರವಾಗಿತ್ತು. ಅಪ್ಪ, ನಾನು ನಿಮಗೆ ಏನಾದರೂ ಹೇಳಬೇಕು, ಎಂದು ಅವನು ಪ್ರಾರಂಭಿಸಿದನು. ನಾನು ಪ್ರಾಮಾಣಿಕವಾಗಿ ಗೆಲ್ಲಲಿಲ್ಲ, ನಾನು ಮೋಸ ಮಾಡಿದೆ. ಮಿಸ್ಟರ್ ಅಲಿಸ್ಟೇರ್ ಅವರ ನಗು ಕಣ್ಮರೆಯಾಯಿತು. ಅವನ ಮುಖ ಬಿಳಿಚಿಕೊಂಡಿತು, ನಂತರ ಇದ್ದಕ್ಕಿದ್ದಂತೆ ತೀವ್ರ ಕೋಪದಿಂದ ಕೆಂಪಾಯಿತು. ನೀನು ಏನು ಹೇಳಿದೆ? ಎಂದು ಅವನು ಕೇಳಿದನು, ಅವನ ಧ್ವನಿ ಕಡಿಮೆ ಮತ್ತು ಅಪಾಯಕಾರಿಯಾಗಿತ್ತು. ಎಲಿಯಾಸ್ ಅವನಿಗೆ ಸಂಪೂರ್ಣ ಸತ್ಯವನ್ನು ಹೇಳಿದನು. ವಿಫಲವಾದ ಪಂಪ್ ಬಗ್ಗೆ, ಮಾಯಾಳ ಗೋಲಿ ಬಗ್ಗೆ ಮತ್ತು ಕಳ್ಳತನ ಹಾಗೂ ಮುಚ್ಚಿಹಾಕುವ ಬಗ್ಗೆ. ಅವನು ಒಂದು ವಿವರವನ್ನು ಸಹ ಬಿಡಲಿಲ್ಲ. ಅವನು ಮಾತನಾಡಿ ಮುಗಿಸಿದಾಗ ಮಿಸ್ಟರ್ ಅಲಿಸ್ಟೇರ್ ಮೌನವಾಗಿದ್ದರು. ಎಲಿಯಾಸ್ ತನ್ನ ಜೀವನದುದ್ದಕ್ಕೂ ಭಯಪಡುತ್ತಿದ್ದ ಆ ತಣ್ಣನೆಯ, ನಿಷ್ಪ್ರಯೋಜಕ ನೋಟದಿಂದ ಅವನು ಎಲಿಯಾಸ್ನನ್ನು ನೋಡಿದನು. ಮೂರ್ಖ, ನಿನಗೆ ಬಹುಮಾನ ಸಿಕ್ಕಿತು, ನಿನಗೆ ಭವಿಷ್ಯ ಸಿಕ್ಕಿತು, ಮತ್ತು ಪ್ರಾಮಾಣಿಕತೆ ಎಂಬ ಹಾಸ್ಯಾಸ್ಪದ ಕಲ್ಪನೆಗಾಗಿ ನೀನು ಅದನ್ನು ಎಸೆದುಬಿಟ್ಟೆಯಾ? ಇಲ್ಲ, ಅಪ್ಪ, ಎಂದು ಎಲಿಯಾಸ್ ಹೇಳಿದನು, ಅವನ ಧ್ವನಿ ಈಗ ಪ್ರಬಲವಾಗಿತ್ತು. ನಾನು ಒಂದು ಸುಳ್ಳನ್ನು ಎಸೆದಿದ್ದೇನೆ. ಸುಳ್ಳು ಮಾತ್ರ ಇಲ್ಲಿ ನಿಷ್ಪ್ರಯೋಜಕವಾಗಿತ್ತು. ತನ್ನ ತಂದೆ ದೀರ್ಘಕಾಲದವರೆಗೆ ಕೋಪಗೊಂಡಿರುತ್ತಾರೆ ಎಂದು ಅವನಿಗೆ ತಿಳಿದಿತ್ತು, ಆದರೆ ಅವನ ಎದೆಯಲ್ಲಿ ವಿಚಿತ್ರ, ಲಘು ಭಾವನೆಯನ್ನು ಅನುಭವಿಸಿದನು, ಗೋಲಿಯು ಹೋಗಿತ್ತು. ಎಲಿಯಾಸ್ ನಂತರ ನೇರವಾಗಿ ಶಾಲೆಯ ಪ್ರಾಂಶುಪಾಲರ ಕಚೇರಿಗೆ ಹೋದನು. ಅವನು ಪ್ರಾಂಶುಪಾಲರಿಗೆ ಇಡೀ ಕಥೆಯನ್ನು ಹೇಳಿದನು, ಅವನ ಯೋಜನೆಯೊಳಗೆ ಗೋಲಿಯನ್ನು ತೋರಿಸಿದನು ಮತ್ತು ಬೃಹತ್ ಚೆಕ್ ಅನ್ನು ಹಿಂದಿರುಗಿಸಿದನು.
ಅವನು ಮಾಯಾಳಿಗೆ ಪ್ರಾಮಾಣಿಕ, ಉದ್ದವಾದ ಕ್ಷಮಾಪಣಾ ಪತ್ರವನ್ನು ಬರೆದನು. ಸುದ್ದಿ, ಸಹಜವಾಗಿ, ವೇಗವಾಗಿ ಹರಡಿತು. ಅವನನ್ನು ಅನರ್ಹಗೊಳಿಸಲಾಯಿತು ಮತ್ತು $10,000 ವಿದ್ಯಾರ್ಥಿವೇತನವನ್ನು ನ್ಯಾಯಯುತವಾಗಿ ಮಾಯಾಳಿಗೆ ನೀಡಲಾಯಿತು. ಅವಳು ಆಶ್ಚರ್ಯಚಕಿತಳಾದಳು, ನಂತರ ಸಂತೋಷಪಟ್ಟಳು. ತದನಂತರ ಅವಳು ಎಲಿಯಾಸ್ ಕಡೆಗೆ ನಡೆದಳು. ನೀನು ಏಕೆ ಹಾಗೆ ಮಾಡಿದೆ ಎಂದು ಅವಳು ನಿಧಾನವಾಗಿ ಕೇಳಿದಳು. ನಾನು ಅದನ್ನು ಮಾಡಿದೆ ಏಕೆಂದರೆ ನೀನು ನನ್ನ ಸ್ನೇಹಿತೆ, ಮತ್ತು ನಾನು ನಿನ್ನ ವೈಫಲ್ಯದ ಮೇಲೆ ಭವಿಷ್ಯವನ್ನು ನಿರ್ಮಿಸಲು ಸಾಧ್ಯವಿಲ್ಲ ಎಂದು ಎಲಿಯಾಸ್ ಹೇಳಿದನು. ಅವನ ಕಣ್ಣುಗಳು ನಿಜವಾದ ದುಃಖದಿಂದ ತುಂಬಿದ್ದವು. ನನಗೆ ತುಂಬಾ ಕ್ಷಮಿಸು, ಮಾಯಾ. ಮಾಯಾ ಅವನನ್ನು ಅಪ್ಪಿಕೊಳ್ಳಲಿಲ್ಲ ಅಥವಾ ಅವನ ಮೇಲೆ ಕೂಗಲಿಲ್ಲ. ಅವಳು ಅವನ ಕಣ್ಣುಗಳಲ್ಲಿ ನೋಡಿದಳು ಮತ್ತು ಸರಳವಾಗಿ ಹೇಳಿದಳು, ನಾನು ನಿನ್ನನ್ನು ಕ್ಷಮಿಸುತ್ತೇನೆ, ಎಲಿಯಾಸ್. ಒಂದು ತಪ್ಪನ್ನು ಮಾಡುವುದಕ್ಕಿಂತ ಅದನ್ನು ಸರಿಪಡಿಸಲು ಹೆಚ್ಚು ಧೈರ್ಯ ಬೇಕು. ಎಲಿಯಾಸ್ ಬಹುಮಾನ ಮತ್ತು ತನ್ನ ತಂದೆಯ ಅನುಮೋದನೆಯನ್ನು ಕಳೆದುಕೊಂಡಿದ್ದನು, ಕನಿಷ್ಠ ಸದ್ಯಕ್ಕೆ. ಆದರೆ ತನ್ನ ಹೃದಯದಲ್ಲಿ, ಅವನು ಹೆಚ್ಚು ಮೌಲ್ಯಯುತವಾದದ್ದನ್ನು ಕಂಡುಕೊಂಡನು: ಅವನ ಶಾಂತಿ, ಅವನ ಸ್ನೇಹಿತೆ ಮತ್ತು ಅವನ ಸಮಗ್ರತೆ. ಅವನು ಇನ್ನು ಮುಂದೆ ಸುಳ್ಳುಗಾರನಲ್ಲ. ಅವನು ಕೇವಲ ಎಲಿಯಾಸ್, ತಪ್ಪು ಮಾಡಿದ ಮತ್ತು ನಂತರ ಅದನ್ನು ಸರಿಪಡಿಸಿದ ಹುಡುಗ. ದೊಡ್ಡ ಪಾಠವೆಂದರೆ, ಒಂದು ಸುಳ್ಳು ನಯವಾದ ಗಾಜಿನ ಗೋಲಿಯಂತೆ, ಅದು ಸುಂದರ ಮತ್ತು ಸರಳವಾಗಿ ಕಾಣುತ್ತದೆ, ಆದರೆ ಅದು ಘರ್ಷಣೆಯನ್ನು ಉಂಟುಮಾಡುತ್ತದೆ ಮತ್ತು ಅಂತಿಮವಾಗಿ ನಿಮ್ಮ ಜೀವನದ ಪ್ರಮುಖ ಸಂಬಂಧಗಳನ್ನು ಒಡೆದುಹಾಕುತ್ತದೆ. ಪ್ರಾಮಾಣಿಕತೆ, ಅದು ನಿಮಗೆ ಎಲ್ಲವನ್ನೂ ವೆಚ್ಚ ಮಾಡಿದರೂ, ನಿಮ್ಮ ನಿಜವಾದ ಸ್ವಯಂ ಅನ್ನು ನಿಮಗೆ ಹಿಂದಿರುಗಿಸುತ್ತದೆ ಮತ್ತು ಎಂದಿಗೂ ಮುರಿಯಲಾಗದ ಅಡಿಪಾಯವನ್ನು ನಿರ್ಮಿಸುತ್ತದೆ. ಸತ್ಯದ ಶಕ್ತಿಯ ಬಗ್ಗೆ ಈ ಕಥೆಯು ನಿಮ್ಮ ಹೃದಯವನ್ನು ಸ್ಪರ್ಶಿಸಿದ್ದರೆ, ದಯವಿಟ್ಟು ಆ ಲೈಕ್ ಬಟನ್ ಅನ್ನು ಒತ್ತಿರಿ. ಹೆಚ್ಚಿನ ಶಕ್ತಿಯುತ ಕಥೆಗಳಿಗಾಗಿ ಈಗ KannadaRepo ಗೆ ಚಂದಾದಾರರಾಗಿ ಮತ್ತು ಕಾಮೆಂಟ್ಗಳಲ್ಲಿ ನಮಗೆ ತಿಳಿಸಿ, ನೀವು ಹೇಳಬೇಕಾದ ಅತ್ಯಂತ ಕಷ್ಟಕರವಾದ ಸತ್ಯ ಯಾವುದು?